Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆದಂತಹ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಡ್ಯಾನಿ ಮತ್ತೆ ವಿಕ್ ನ ತೋರಿಸುತ್ತಾರೆ. ಇವರಿಬ್ಬರು ಜೈಲಿನಲ್ಲಿದ್ದಾಗ ಒಂದು ಒಳ್ಳೆ ಫ್ರೆಂಡ್ಸ್ ಆಗ್ತಾರೆ. ಹಾಗೆ ಅವರಿಬ್ಬರು ಆಲಿಸ್ ಕ್ರೀಡ್ ಎಂಬ ಒಂದು ಶ್ರೀಮಂತನ ಮಗಳನ್ನ ಕಿಡ್ನಾಪ್ ಮಾಡ್ಲಿಕ್ಕೆ ಪ್ಲಾನ್ ರೆಡಿ ಮಾಡಿ ಯಾವುದೋ ಒಂದು ವ್ಯಾನ್ ನ ಕದ್ದು ಅವರಿಗೆ ಬೇಕಾದಂತಹ ಗ್ರಿಲ್ ಮತ್ತೆ ಬ್ಲೇಡ್, ಬೆಡ್ಶೀಟ್ ನ ಮುಂತಾದ ವಸ್ತುಗಳನ್ನ ಪರ್ಚೇಸ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ಹಾಗೆ ನೇರವಾಗಿ ಒಂದು ಅಪಾರ್ಟ್ಮೆಂಟ್ ಗೆ ಬಂದು ಅಲ್ಲಿದ್ದಂತಹ ಫರ್ನಿಚರ್ಸ್ ನ ತೆಗೆದಾಕಿ ಸೌಂಡ್ ಹೊರಗೆ ಬರದಿರಲು ರೂಮ್ ಫುಲ್ ಆಗಿ ಸೀಲಿಂಗ್ ನ ಮಾಡ್ತಾರೆ. ಅವಳಿಗೋಸ್ಕರ ಹೊಸ ಮಂಚ ತಂದು ಕಟ್ಟಿ ಹಾಕೋದಕ್ಕೆ ಒಂದು ಹೊಸ ಹುಕ್ ನ ರೆಡಿ ಮಾಡ್ತಾರೆ. ಇದನ್ನ ಅವರು ಕದ್ದಂತಹ ಆ ವ್ಯಾನ್ ಅಲ್ಲೂ ಮಾಡ್ತಾರೆ. ಹಾಗೆ ಎಲ್ಲಾ ಪ್ಲಾನ್ ಅವರಂದುಕೊಂಡ ಹಾಗೆ ರೆಡಿ ಮಾಡಿ ಬೇಗ ಬೇಗ ನೀಟಾಗಿ ಡ್ರೆಸ್ ನ ಚೇಂಜ್ ಮಾಡಿ ನಮ್ಮ ಆಲೀಸ್ ನ ವೇಟ್ ಮಾಡ್ತಾ ಅವಳ ಮನೆ ಮುಂದೆ ಕೂತಿರ್ತಾರೆ. ಆಲೀಸ್ ಹೊರಗೆ ಬಂದ ತಕ್ಷಣ ಅವರಿಬ್ಬರು ಬೇಗ ಅವಳನ್ನ ಕಿಡ್ನಾಪ್ ಮಾಡಿ ಕೈ ಕಾಲನ್ನ ಕಟ್ಟಿ ಹಾಕ್ತಾರೆ. ಪಾಪ ನಮ್ಮ ಆಲೀಸ್ ನ ತಲೆ ಕವರ್ ಮಾಡಿದ್ದ ಕಾರಣ ಅವಳಿಗೆ ಅವರ ಕೈಯಿಂದ ಎಸ್ಕೇಪ್ ಆಗ್ಲಿಕ್ಕೆ ಆಗ್ತಿರೋದಿಲ್ಲ. ಹಾಗೆ ಬೇಗ ಅವರಿಬ್ಬರು ಅವಳಿಗೋಸ್ಕರ ರೆಡಿ ಮಾಡಿದಂತಹ ಆ ರೂಮ್ಗೆ ಆಲೀಸ್ ನ ತಂದು ಅವಳನ್ನ ಕಟ್ಟಿ ಹಾಕಿದ ನಂತರ ಕತ್ತರಿಯಿಂದ ಅವಳ ಹಾಕಿದಂತಹ ಆ ಡ್ರೆಸ್ ನ ಕಟ್ ಮಾಡಿ ತೆಗಿತಾರೆ. ಇದನ್ನ ಕಂಡಂತಹ ಡ್ಯಾನಿಗೆ ಕಂಟ್ರೋಲ್ ಕೈ ತಪ್ಪಿ ಹೋಗ್ತಿರುತ್ತೆ. ಅದೇ ಸಮಯ ವಿಕ್ ಪೇಪರ್ ಇಂದ ಅವಳ ದೇಹದ ಭಾಗಗಳನ್ನ ಕವರ್ ಮಾಡಿ ಟ್ಯಾಟೋ ಕಾಣುವ ರೀತಿಯಲ್ಲಿ ಮತ್ತೆ ಮುಖ ಕಾಣುವ ರೀತಿಯಲ್ಲಿ ತುಂಬಾ ಫೋಟೋಸ್ ನ ಕ್ಲಿಕ್ ಮಾಡ್ತಾನೆ. ಹಾಗೆ ಫೋಟೋ ತೆಗೆದ ನಂತರ ಅವಳ ಫೇಸ್ ನ ಕವರ್ ಮಾಡಿ ಅವರಿಬ್ಬರು ಬೇಗ ಡ್ರೆಸ್ ನ ಚೇಂಜ್ ಮಾಡ್ತಾರೆ. ಹಾಗೆ ಚೇಂಜ್ ಮಾಡಿದ ನಂತರ ಆಲಿಸ್ಗೆ ಡ್ರೆಸ್ ನ ಚೇಂಜ್ ಮಾಡಿಕೊಟ್ಟು ಒಂದು ಸಣ್ಣ ಪಿಲ್ಲೋ ಇಡ್ತಾರೆ. ಹಾಗೆ ರೂಮ್ ನ ಲಾಕ್ ಮಾಡಿ ಬಂದ ನಂತರ ವಿಕ್ ತೆಗೆದಂತಹ ಆ ಫೋಟೋಸ್ ಗಳನ್ನ ಒಂದು ಪೆನ್ ಡ್ರೈವ್ ಗೆ ಕಾಪಿ ಮಾಡಿ ಅವುಗಳನ್ನ ಆಲಿಸ್ ನ ಫಾದರ್ ಗೆ ಮೇಲ್ ಮಾಡ್ತಾರೆ. ಹಾಗೆ ಮೇಲ್ ಮಾಡಿದ ನಂತರ ನೇರವಾಗಿ ಆಲಿಸ್ ನ ಹತ್ತಿರ ಬಂದು ಅವಳಿಗೆ ನೀರನ್ನ ಕೊಡ್ತಾರೆ. ಬಾಯಿ ಬಿಟ್ಟರೆ ನಾನು ನಿನ್ನ ಕೊಂದಾಕ್ತೇನೆ, ಸೌಂಡ್ ಮಾಡ್ಬೇಡ ಎಂದು ಹೇಳಿ ವಿಕ್ ಅವಳ ಆ ಕಟ್ಟನ್ನ ಬಿಚ್ಚಿದಾಗ ದಯವಿಟ್ಟು ನನ್ನ ಮಗಳಿಗೋಸ್ಕರ ನನ್ನ ಬಿಟ್ಟು ಬಿಡು ಅಂತ ಹೇಳಿ ಪಾಪ ಅಳ್ತಿರುವಾಗ ನೀನು ಸುಳ್ಳು ಹೇಳ್ಬೇಡ, ನೀನು ಯಾರೆಂದು ತಿಳಿದು ನಾನು ನಿನ್ನ ಕಿಡ್ನಾಪ್ ಮಾಡಿದ್ದು ಅಂತ ಹೇಳ್ತಿರುವಾಗ ನಮ್ಮ ಆಲಿಸ್ಗೆ ಕೋಪ ಬಂದು ನಾಯಿ ಕಚ್ಚುವ ಹಾಗೆ ಕಚಕ್ಕಂತ ಅವನ ಕೈಯನ್ನ ಕಚ್ಚಿ ಬಿಡ್ತಾಳೆ. ನೋವು ಸಹಿಸೋದಕ್ಕಾಗದಂತಹ ನಮ್ಮ ವಿಕ್ ರಪ್ಪಂತ ಅವಳ ಕೆನ್ನೆಗೆ ಬಾರಿಸ್ತಾನೆ. ಆದರೂ ಸಿಟ್ಟು ಕಮ್ಮಿ ಆಗದಂತಹ ನಮ್ಮ ವಿಕ್ ಅವಳ ಕುತ್ತಿಗೆ ಹಿಸುಕುತ್ತಾ ಇನ್ಮುಂದೆ ನೀನು ನಾವೇಳಿದ ಹಾಗೆ ಕೇಳಬೇಕೆಂದು ಹೇಳಿ ವಾರ್ನ್ ಮಾಡಿದಾಗ ನಮ್ಮ ಆಲಿಸ್ ಬೇರೆ ದಾರಿ ಇಲ್ಲದೆ ಓಕೆ ಅಂತ ಹೇಳಿದಾಗ ಅವಳಿಗೆ ನೀರನ್ನ ಕೊಟ್ಟ ನಂತರ ಬಾಯಿ ಕಟ್ಟಿ ಅಲ್ಲಿಂದ ನಮ್ಮ ವಿಕ್ ಹೋಗುವಾಗ ಸುಸು ಬಂದರೆ ಹೀಗೆ ಸಿಗ್ನಲ್ ಕೊಡು ಅಂತ ಹೇಳಿ ಅವನಲ್ಲಿದ್ದ ಹೋಗ್ತಾನೆ. ನಂತರ ಅವರಿಬ್ಬರು ಊಟಕ್ಕೆ ರೆಡಿಯಾಗಿ ಕೂತಿರುವಾಗ ವಿಕ್ ಡ್ಯಾನಿಯೊಂದಿಗೆ ಊಟ ಮಾಡ್ಲಿಕ್ಕೆ ಹೇಳಿದಾಗ ನಮ್ಮ ಡ್ಯಾನಿ ಬೇಜಾರಿಂದ ಊಟ ಬೇಡ ಅಂದಾಗ ನಮ್ಮ ವಿಕ್ ಫುಡ್ ನ ತಂದು ಅವನ ಬಾಯಿಗೆ ತುರುಕ್ತಾನೆ. ಆಲಿಸ್ನೊಂದಿಗೆ ಹಾಗೆ ಮಾಡ್ತಿರೋದನ್ನ ಕಂಡು ನಮ್ಮ ಡ್ಯಾನಿಗೆ ಊಟ ಸೇರ್ತಿರೋದಿಲ್ಲ. ಈ ಕಾರ್ಯ ನಮ್ಮ ವಿಕ್ಕಿ ಗೊತ್ತಾಗುತ್ತೆ. ನೀನ್ ಅದನ್ನ ಆಲೋಚಿಸಿ ಟೆನ್ಷನ್ ಆಗ್ಬೇಡ ಡ್ಯಾನಿ ಅಂತ ಹೇಳಿದಾಗ ನಮ್ಮ ಡ್ಯಾನಿ ಕಾಮಾಗಿ ಊಟ ಮಾಡ್ತಿರ್ತಾನೆ. ಇದರ ಮಧ್ಯೆ ವಿಕ್ ಡ್ಯಾನಿಯೊಂದಿಗೆ ಆಲಿಸ್ ನ ನೋಡಿ ಬಾ ಅಂತ ಹೇಳಿದಾಗ ನೇರವಾಗಿ ನಮ್ಮ ಡ್ಯಾನಿ ಆ ರೂಮ್ಗೆ ಬಂದು ನೋಡುವಾಗ ಪಾಪ ನಮ್ಮ ಆಲಿಸ್ ಬಾತ್ರೂಮ್ಗೆ ಹೋಗ್ಬೇಕು ಅಂತ ಸಿಗ್ನಲ್ ನ ತೋರಿಸುತ್ತಾಳೆ. ಅದಕ್ಕೋಸ್ಕರ ನಮ್ಮ ಡ್ಯಾನಿ ಅವಳ ಪ್ಯಾಂಟ್ ನ ಬಿಚ್ಚಿ ಒಂದು ಪಾತ್ರೆ ತಂದಿರ್ತಾನೆ. ಅವರಿಬ್ಬರಿಗೆ ನಾಚಿಕೆ ಆಗಿ ಅಲ್ತಿರುವಂತಹ ಆಲಿಸ್ ನ ನೋಡಿ ಅಲ್ಲೇ ನಿಂತಿರ್ತಾರೆ. ನಂತರ ನಮ್ಮ ವಿಕ್ ಹೊರಗೆ ಹೋಗುವಾಗ ಯೂಸ್ ಮಾಡಿದಂತಹ ಸಿಮ್ ನ ಡಿಸ್ಪೋಸ್ ಮಾಡ್ಲಿಕ್ಕೆ ಡ್ಯಾನಿ ಅವನೊಂದಿಗೆ ಹೇಳಿದಾಗ ನಮ್ಮ ವಿಕ್ಗೆ ಕೋಪ ಬಂದು ನೀನು ಆಲಿಸ್ ನ ಕಾರ್ಯ ಮಾತ್ರ ನೋಡಿದ್ರೆ ಸಾಕು ಅಂತ ಹೇಳಿ ಅವನಲ್ಲಿಂದ ಹೋಗ್ತಾನೆ. ವಿಕ್ ಹೋದ ನಂತರ ನಮ್ಮ ಡ್ಯಾನಿ ಲ್ಯಾಪ್ಟಾಪ್ ನ ಓಪನ್ ಮಾಡಿ ಅದರಲ್ಲಿರುವಂತಹ ಆಲಿಸ್ ನ ಫೋಟೋ ನೋಡಿ ಬೇಜಾರಿಂದ ನೇರವಾಗಿ ಆಲಿಸ್ ನ ಹತ್ರ ಬಂದು ಮೆಲ್ಲೆ ಅವಳ ತಲೆ ಸವರುವಾಗ ನಮ್ಮ ಆಲಿಸ್ಗೆ ಎಚ್ಚರ ಆಗುತ್ತೆ. ಇದನ್ನ ಕಂಡು ನಮ್ಮ ಡ್ಯಾನಿ ಬೇಗ ಹೊರಗೆ ಬರುವಷ್ಟರಲ್ಲಿ ನಮ್ಮ ವಿಕ್ ಬಂದು ನಾನು ಆಲಿಸ್ ನ ಫಾದರ್ಗೆ ಫೋನ್ ಮಾಡಿದ್ದೆ, ಆದರೆ ಅವರ ಫೋನ್ ನ ಪೊಲೀಸ್ ಟ್ರ್ಯಾಕ್ ಮಾಡ್ತಿದ್ರು ಅಂತ ವಿಕ್ ಡ್ಯಾನಿಯೊಂದಿಗೆ ಹೇಳ್ತಿರುವಾಗ ನಮ್ಮ ಡ್ಯಾನಿ ಹೆದರಿ ನಿಂತಿರೋದನ್ನ ಕಂಡು ನಾನು ಫೋನ್ ನ ಬಿಸಾಕ್ದೆ ಅಂತ ಹೇಳಿ ಡ್ಯಾನಿನ ಸಮಾಧಾನಿಸುತ್ತಾನೆ. ಆಲಿಸ್ ನ ಅಪ್ಪ ಅವಳೊಂದಿಗೆ ಮಾತನಾಡಬೇಕೆಂದು ಹೇಳಿದ್ರು ಫೋನ್ ನ ಟ್ರ್ಯಾಕ್ ಮಾಡ್ತಾರೆ ಅಂತ ನಾನು ಅದಕ್ಕೆ ಒಪ್ಪಿಲ್ಲ, ನಾಳೆ ಬೆಳಿಗ್ಗೆ ದುಡ್ಡು ಕೊಡ್ತೇನೆಂದು ಪ್ರಾಮಿಸ್ ಮಾಡಿದ್ದಾರೆ, ಬ್ಯಾಂಕ್ ಓಪನ್ ಆಗುವ ತನಕ ನಾವು ವೈಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ಸಮಯದ ನಂತರ ಅವರು ಆಲಿಸ್ ನ ಹತ್ತಿರ ಬಂದು ಹಗ್ಗ ಬಿಚ್ಚುವಾಗ ಸೌಂಡ್ ಮಾಡಬಾರದೆಂದು ಹೇಳಿ ಗನ್ನ ತೋರಿಸಿ ಎದುರಿಸುತ್ತಾರೆ. ಇದರಿಂದ ನಮ್ಮ ಆಲಿಸ್ ಹೆದರಿ ಕ್ಯಾಮರಾದ ಮುಂದೆ ಕುಳಿತಾಗ ತನ್ನ ಅಪ್ಪನೊಂದಿಗೆ ದುಡ್ಡು ಕೊಟ್ಟಿಲ್ಲ ಅಂದರೆ ಇವರಿಬ್ಬರು ನನ್ನ ಕೊಂದಾಕ್ತಾರೆ ಅಂತ ಹೇಳುವಂದಾಗ ನಮ್ಮ ಆಲಿಸ್ಗೆ ಭಯ ಹೆಚ್ಚಾಗುತ್ತೆ. ಹಾಗೆ ಕ್ಯಾಮರಾ ಆನ್ ಮಾಡುವ ಮೊದಲು ಜಾಸ್ತಿ ಮಾತನಾಡದೆ ಟಾಪಿಕ್ ನ ಮಾತ್ರ ಹೇಳು ಅಂತ ಹೇಳಿ ಕ್ಯಾಮರಾ ಆನ್ ಮಾಡಿದಾಗ ನಮ್ಮ ಆಲಿಸ್ ಧೈರ್ಯದಿಂದ ಕೂತಿರೋದನ್ನ ಕಂಡು ನಮ್ಮ ವಿಕ್ ಡ್ಯಾನಿಯೊಂದಿಗೆ ಅವಳನ್ನ ಹೆದರಿಸೋದಕ್ಕೆ ಆರ್ಡರ್ ನ ಮಾಡ್ತಾನೆ. ಡ್ಯಾನಿಗೆ ಆಲಿಸ್ ನ ನೋಡಿ ಪಾಪ ಅಂತ ಅನಿಸಿದ್ರು ಬೇರೆ ದಾರಿ ಇಲ್ಲದೆ ಕತ್ತಿಯಿಂದ ಅವಳನ್ನ ಕೊಲ್ತೇನೆ ಅಂತ ಹೆದರಿಸುತ್ತಾನೆ. ಇದರಿಂದ ನಮ್ಮ ಆಲಿಸ್ ಬೇಗ ತನ್ನ ಅಪ್ಪನೊಂದಿಗೆ ಆ ಎಲ್ಲ ಕಾರ್ಯ ಅಳ್ತಾ ಹೇಳ್ತಿರುತ್ತಾಳೆ. ಹಾಗೆ ಹೇಳಿದ ನಂತರ ಆಲಿಸ್ ಅವರೊಂದಿಗೆ ಇನ್ ಮುಂದೆ ನಾನ್ ಯಾವ ಪ್ರಾಬ್ಲಮ್ ನು ಕ್ರಿಯೇಟ್ ಮಾಡಲ್ಲ ಅಂದಾಗ ಅವರಿಬ್ಬರು ಅವಳ ಹೇಳಿದ್ದನ್ನ ಮೈಂಡ್ ಮಾಡದೆ ಕಟ್ಟಿ ಹಾಕಿದ ನಂತರ ಅವರಿಬ್ಬರು ಹೊರಗೆ ಬರ್ತಾರೆ. ಆಲಿಸ್ ಒಂದೊಳ್ಳೆ ಆಕ್ಟರ್ ಆದ ಕಾರಣ ನೀನು ನಿದ್ರೆ ಮಾಡ್ಬೇಡ, ನಿದ್ರೆ ಬರ್ತಿದ್ರೆ ಈ ಟ್ಯಾಬ್ಲೆಟ್ ನ ಕೊಡಿ ಅಂತ ಹೇಳಿ ನಮ್ಮ ವಿಕ್ ಹೊರಗೆ ಹೋಗ್ತಾನೆ. ವಿಕ್ ಹೋದ ನಂತರ ನಮ್ಮ ಡ್ಯಾನಿ ಅವಳ ಹತ್ರ ಬರ್ತಾನೆ. ಬಾತ್ರೂಮ್ಗೆ ಹೋಗಬೇಕು ಅಂತ ಹೇಳಿ ಸಿಗ್ನಲ್ ತೋರಿಸಿದಾಗ ಬೇಗ ಆ ಟ್ಯಾಬ್ ನ ತಂದಿಟ್ಟು ಪ್ಯಾಂಟ್ ನ ಬಿಚ್ಚುವಷ್ಟರಲ್ಲಿ ನನಗೆ ನಂಬರ್ 2 ಗೆ ಹೋಗ್ಬೇಕು ಅಂತ ಸಿಗ್ನಲ್ ನ ತೋರಿಸುತ್ತಾಳೆ. ಇದನ್ನ ಕಂಡು ನಮ್ಮ ಡ್ಯಾನಿ ಬೇಗ ಒಂದು ಬಕೆಟ್ ನ ಮತ್ತೆ ಪೇಪರ್ ನ ತಂದಿಟ್ಟು ಒಂದು ಕೈಗೆ ಕಟ್ಟಿರುವಂತಹ ಹಗ್ಗ ಬಿಚ್ಚಿ ಈಗ ಹೋಗು ಅಂದಾಗ ನೀನು ನನ್ನ ನೋಡಿ ನಿಂತಿರುವಾಗ ನನಗೆ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ನಮ್ಮ ಡ್ಯಾನಿ ತಿರುಗಿ ನಿಲ್ತಾನೆ. ಹಾಗೆ ನಿಂತಾಗ ಅವನ ಕೈಯಲ್ಲಿ ಗನ್ ಇರೋದನ್ನ ಕಂಡು ನಮ್ಮ ಆಲಿಸ್ ಮೆಲ್ಲೆ ಪ್ಯಾಂಟ್ ನ ಹಾಕಿ ಎದ್ದು ಅಲ್ಲಿದ್ದಂತಹ ಬಕೆಟ್ ಇಂದ ಅವನ ತಲೆಗೆ ಬಾರಿಸ್ತಾಳೆ. ಅವನ ಕೈಯಿಂದ ಬಿದ್ದಂತಹ ಗನ್ನ ತೆಗೆಯುವಷ್ಟರಲ್ಲಿ ನಮ್ಮ ಡ್ಯಾನಿ ಆಲಿಸ್ ನ ಅಟ್ಯಾಕ್ ಮಾಡ್ತಾನೆ. ಹಾಗೆ ಅವರಿಬ್ಬರು ಪರಸ್ಪರ ಎಳೆದಾಡ್ತಿರುವಾಗ ನಮ್ಮ ಆಲಿಸ್ ಜಾಕಿ ಚಾನ್ ತರ ಅವನ ಸೆಂಟ್ರಲ್ ಪಾಯಿಂಟ್ ಗೆ ಒದಿತಾಳೆ. ಪಾಪ ನಮ್ಮ ಡ್ಯಾನಿ ಅಲ್ಲಿಂದ ಹಾರೋಗ್ತಾನೆ. ಹಾಗೆ ನನ್ನ ಬಿಡು ಅಂತ ಹೇಳಿ ಎದುರಿಸುವಾಗ ನಮ್ಮ ಡ್ಯಾನಿ ಸುಮ್ಮನೆ ನಿಂತಿರೋದನ್ನ ಕಂಡು ಆಲಿಸ್ಗೆ ಕೋಪ ಬಂದು ಶೂಟ್ ನ ಮಾಡ್ತಾಳೆ. ಅವಳ ಈ ಸೈಕೋ ಬಿಹೇವಿಯರ್ ನ ಕಂಡು ನಮ್ಮ ಡ್ಯಾನಿ ಆ ಮಾಸ್ಕ್ ನ ಬಿಚ್ಚುತ್ತಾನೆ. ಹಾಗೆ ಬಿಚ್ಚಿದಂತಹ ನಮ್ಮ ಡ್ಯಾನಿನ ಕಂಡು ಆಲಿಸ್ಗೆ ಶಾಕ್ ಆಗುತ್ತೆ. ಶಾಕ್ ಆದಂತಹ ಆಲಿಸ್ ನೊಂದಿಗೆ ಇದು ನನ್ನ ಬರೀ ಪ್ಲಾನ್ ಮಾತ್ರ ಆಲಿಸ್, ನಿನ್ನ ಅಪ್ಪನ ಕೈಯಿಂದ ದುಡ್ಡು ಕಿತ್ಕೊಳ್ಳೋದಕ್ಕೆ ನಾನು ಮಾಡಿದಂತಹ ಪ್ಲಾನ್ ಇದು, ನಿನಗೆ ನಿನ್ನ ಅಪ್ಪ ಅಂದರೆ ಇಷ್ಟ ಇಲ್ಲ ತಾನೇ ಅಂತ ಹೇಳ್ತಿರುವಾಗ ನನ್ನ ನೀನು ಬೇಕಂತಾನೆ ಆ ವ್ಯಕ್ತಿಯ ಮುಂದೆ ಹಾಗೆ ಟಾರ್ಚರ್ ಮಾಡಿಲ್ವಾ ಎಂದು ಕೇಳಿದಾಗ ವಿಕ್ ಒಂದು ಕಳ್ಳ ಗೊತ್ತಾ, ವಿಕ್ಗೆ ನಮ್ಮ ಈ ರಿಲೇಷನ್ ನ ಕುರಿತು ಗೊತ್ತಿಲ್ಲ. ದುಡ್ಡು ಸಿಕ್ಕ ನಂತರ ನಮ್ಮಿಬ್ಬರಿಗೆ ವಿಕ್ ನ ಹೊಡೆದಾಕಿ ಇಲ್ಲಿಂದ ಎಸ್ಕೇಪ್ ಆಗೋಣ, ನಮ್ಮಿಬ್ಬರಿಗೆ ಹ್ಯಾಪಿಯಾಗಿ ಬದುಕೋದಕ್ಕೆ ನಾನು ಈ ಪ್ಲಾನ್ ರೆಡಿ ಮಾಡಿದ್ದು ಅಂತ ಹೇಳಿ ಅವಳನ್ನ ಸಮಾಧಾನಿಸೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಇದೆಲ್ಲ ರಿಯಲ್ ಆಗಿ ಫೀಲ್ ಆಗೋದಕ್ಕೆ ನಾನು ನಿನ್ನೊಂದಿಗೆ ಈ ಎಲ್ಲಾ ಕಾರ್ಯ ಮುಚ್ಚಿಟ್ಟಿದ್ದು ಅಂತ ಹೇಳಿದಾಗ ನನ್ನ ಅಪ್ಪನೊಂದಿಗೆ ಎಷ್ಟು ಅಮೌಂಟ್ ನ ನೀನು ಡಿಮ್ಯಾಂಡ್ ಮಾಡಿದ್ದೆಂದು ಕೇಳಿದಾಗ $2 ಮಿಲಿಯನ್ ಅಂತ ಹೇಳಿ ನೀನು ಅಲ್ಲೇ ಮಲಗು ಅಂತ ಹೇಳ್ತಿರುವಾಗ ನಮ್ಮ ವಿಕ್ ಡೋರ್ ನ ನಾಕ್ ಮಾಡ್ತಿರ್ತಾನೆ. ಇದನ್ನ ಕೇಳಿದಂತಹ ಡ್ಯಾನಿ ಬೇಗ ಆ ಗನ್ನ ಕೊಡು ಆಲಿಸ್, ಇಲ್ಲ ಅಂದರೆ ವಿಕ್ ನಮ್ಮಿಬ್ಬರನ್ನ ಕೊಂದಾಕ್ತಾನೆ, ನಿನ್ನ ಇನ್ಮುಂದೆ ಆ ವಿಕ್ ಟಾರ್ಚರ್ ಮಾಡಲ್ಲ, ಅದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳಿದಾಗ ನಮ್ಮ ಆಲಿಸ್ ಆ ಗನ್ನ ಕೆಳಗಾಕ್ತಾಳೆ. ಹಾಗೆ ಅವಳನ್ನ ಕಟ್ಟಿ ಹಾಕಿದ ನಂತರ ನಮ್ಮ ಡ್ಯಾನಿ ಅವಳಿಗೆ ಕಿಸ್ ಮಾಡ್ತಾನೆ. ಡೌಟ್ ಬರದಿರಲು ನಮ್ಮ ಡ್ಯಾನಿ ಆ ರೂಮ್ ನ ಚೆನ್ನಾಗಿ ಕ್ಲೀನ್ ಮಾಡ್ತಾನೆ. ಹಾಗೆ ಹೆದರುತ್ತಾ ನಮ್ಮ ಡ್ಯಾನಿ ವಿಕ್ನೊಂದಿಗೆ ನಾನು ಈ ರೂಮ್ ನ ಕ್ಲೀನ್ ಮಾಡ್ತಿದ್ದೆ ಅಂತ ಹೇಳ್ತಾನೆ. ದುಡ್ಡು ಸಿಕ್ಕ ನಂತರ ನಾವವಳನ್ನ ಅಲ್ಲೇ ಬಿಡೋಣ ಅಂತ ನಮ್ಮ ವಿಕ್ ಡ್ಯಾನಿಯೊಂದಿಗೆ ಹೇಳ್ತಾನೆ. ಹಾಗೆ ಅವರಿಬ್ಬರು ಸುಸ್ತಾದ ಕಾರಣ ರೆಸ್ಟ್ ಮಾಡ್ತಾರೆ. ಮಾರನೇ ದಿನ ನಮ್ಮ ವಿಕ್ ಆಲಿಸ್ಗೆ ನಾಷ್ಟ ಕೊಡ್ತಿರುವಾಗ ನಿನ್ನೆ ಬಿದ್ದಂತಹ ಆ ಬುಲೆಟ್ ನ ಡ್ಯಾನಿ ಮತ್ತೆ ಆಲಿಸ್ ನೋಡ್ತಾರೆ. ಸಿಕ್ಕಾಕೊಳ್ತೇವೆ ಅಂತ ಹೆದರಿ ಡ್ಯಾನಿ ಮೆಲ್ಲೆ ಅದನ್ನ ತೆಗೆಯುವಷ್ಟರಲ್ಲಿ don't move ಅಂತ ನಮ್ಮ ವಿಕ್ ಹೇಳ್ತಾನೆ. ಹಾಗೆ ನಮ್ಮ ವಿಕ್ ಅವಳಿಗೆ ಫುಡ್ ನ ಫೀಡ್ ಮಾಡ್ತಿರುವಾಗ ಕೈ ತಗುಲಿ ಆ ಬೌಲ್ ಕೆಳಗೆ ಬೀಳುತ್ತೆ. ಇದೇ ಚಾನ್ಸ್ ಅಂತ ನಮ್ಮ ಡ್ಯಾನಿ ಆ ಸ್ಪೂನ್ ನ ತೆಗೆಯುವಂತಹ ಗ್ಯಾಪ್ ಅಲ್ಲಿ ಆ ಬುಲೆಟ್ ನ ತೆಗೆಯೋದಕ್ಕೆ ಹಾರ್ತಾನೆ. ಡೌಟ್ ಬಂದಂತಹ ವಿಕ್ ಗೆ ಆ ಸ್ಪೂನ್ ನ ಕೊಟ್ಟು ಬುಲೆಟ್ ನ ತನ್ನ ಪಾಕೆಟ್ ಗೆ ಹಾಕ್ತಾನೆ. ಹಾಗೆ ಅವರಿಬ್ಬರು ಹೊರಗೆ ಬಂದ ನಂತರ ಎಲ್ಲ ಓಕೆ ತಾನೆ ಎಂದು ವಿಕ್ ಡ್ಯಾನಿಯೊಂದಿಗೆ ಕೇಳಿದಾಗ ಹೌದು ನಾನು ಓಕೆ ಅಂತ ನಮ್ಮ ಡ್ಯಾನಿ ಹೇಳ್ತಾನೆ. ನಾವಿಬ್ರು ಸೇರಿದ್ರೆ ಮಾತ್ರ ಈ ಕೆಲಸ ಕಂಪ್ಲೀಟ್ ಆಗೋದು ಅಂತ ವಿಕ್ ಡ್ಯಾನಿಯೊಂದಿಗೆ ಹೇಳ್ತಾನೆ. ನಂತರ ನಮ್ಮ ಡ್ಯಾನಿ ಆ ಬುಲೆಟ್ ನ ಟಾಯ್ಲೆಟ್ ಗೆ ಹಾಕಿ ಫ್ಲಶ್ ಮಾಡ್ತಾನೆ. ಆದರೆ ಆ ಬುಲೆಟ್ ಅಲ್ಲಿ ಸ್ಟಕ್ ಆಗಿ ನಿಂತಿರುತ್ತೆ. ಬೇಗ ಪುನಃ ಫ್ಲಶ್ ಮಾಡ್ತಾನೆ, ಆದರೆ ಅದು ಹೋಗ್ತಿರೋದಿಲ್ಲ. ಪದೇ ಪದೇ ಫ್ಲಶ್ ಮಾಡುವಂತಹ ಸೌಂಡ್ ಕೇಳಿ ವಿಗ್ಗೆ ಡೌಟ್ ಬಂದು ಡೋರ್ ನ ತಟ್ಟಿದಾಗ ನಮ್ಮ ಡ್ಯಾನಿ ಹೆದರಿ ಆ ಬುಲೆಟ್ ನ ಎಲ್ಲಿಡೋದು ಅಂತ ಗೊತ್ತಿಲ್ಲದೆ ಕೊನೆಗೆ ಬೇರೆ ದಾರಿ ಇಲ್ಲದೆ ಆ ಬುಲೆಟ್ ನ ನುಂಗಾಕ್ತಾನೆ. ಡ್ಯಾನಿ ಡೋರ್ ನ ಓಪನ್ ಮಾಡದಿರುವ ಕಾರಣ ಆ ಡೋರ್ ನ ಹೊಡೆದು ಒಳಗೆ ಬಂದಂತಹ ವಿಕ್ನೊಂದಿಗೆ ಹೆದರಬೇಡ, ನೀರು ಬ್ಲಾಕ್ ಆದ ಕಾರಣ ನಾನು ಅದನ್ನ ಸರಿ ಮಾಡ್ತಿದ್ದೆ ಅಂತ ಹೇಳ್ತಾನೆ. ನಂತರ ಅವರಿಬ್ಬರು ಕಾಮಾಗಿ ಕೂತಿರುವಾಗ 2 ಡೇಸ್ ಒಳಗೆ ಎಲ್ಲಾ ಕೆಲಸ ಮುಗಿಯುತ್ತೆ ಅಂತ ವಿಕ್ ಡ್ಯಾನಿಯೊಂದಿಗೆ ಹೇಳ್ತಾನೆ. ಹೀಗೆ ಹೇಳೋದಕ್ಕೆ ಬೇರೊಂದು ಕಾರಣ ಇರುತ್ತೆ. ಅವರಿಬ್ಬರ ಮಧ್ಯೆ ಒಂದು ಫ್ರೆಂಡ್ಶಿಪ್ ಮಾತ್ರ ಅಲ್ಲ ಇರೋದು ಎಂದು ಅವರಿಬ್ಬರು ಕಿಸ್ ಮಾಡ್ತಿರೋದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಬ್ಯಾಂಕ್ ಓಪನ್ ಆಗೋದಕ್ಕೆ ಟೈಮ್ ಆಯ್ತು ಅಂತ ಹೇಳಿ ವಿಕ್ ಹೊರಗೆ ಹೋದ ತಕ್ಷಣ ನಮ್ಮ ಡ್ಯಾನಿ ಆಲಿಸ್ ಹತ್ತಿರ ಬಂದು ದುಡ್ಡು ಆದಷ್ಟು ಬೇಗ ಸಿಗುತ್ತೆ ಅಂತ ಹೇಳಿದಾಗ ಆಲಿಸ್ ನನಗೆ ಕಾಲು ನೋವಾಗ್ತಿದೆ ಅಂತ ಹೇಳಿದಾಗ ನಮ್ಮ ಡ್ಯಾನಿ ಆ ಹಗ್ಗ ಬಿಚ್ಚಿ ಅವಳ ಕಾಲನ್ನ ಮಸಾಜ್ ಮಾಡಿ ಕೊಡ್ತಿರುತ್ತಾನೆ. ಹಾಗಿರುವಾಗ ನನ್ನ ಹೇಗೆ ಕಿಡ್ನಾಪ್ ಮಾಡ್ಲಿಕ್ಕೆ ಮನಸ್ಸು ಬಂತು ಅಂತ ಕೇಳಿದಾಗ ವಿಗ್ಗೆ ನಿನ್ನ ಹಾಗೆ ಇರುವಂತಹ ಒಂದು ಹುಡುಗಿ ಬೇಕಾಗಿತ್ತು, ನಾವಿದೆಲ್ಲ ಜೈಲಿನಲ್ಲಿರುವಾಗ ಪ್ಲಾನ್ ಮಾಡಿದ್ವಿ, ವಿಕ್ ಇಲ್ಲೇ ಪಕ್ಕದಲ್ಲಿರುವಂತಹ ಒಂದು ಜಾಗಕ್ಕೆ ಹೋಗಿದ್ದಾನೆ, ದುಡ್ಡು ಸಿಕ್ಕ ನಂತರ ನಿನ್ನ ಸುಮ್ಮನೆ ಬಿಡ್ತಾರೆ ಅಂತ ಹೇಳ್ತಿರ್ತಾನೆ. ಆದರೆ ನಮ್ಮ ಆಲಿಸ್ಗೆ ಡ್ಯಾನಿನ ಮಾತಿನ ಮೇಲೆ ಒಂದಿಷ್ಟು ನಂಬಿಕೆ ಇರೋದಿಲ್ಲ. ಹಾಗೆ ನಮ್ಮ ಆಲಿಸ್ ಡ್ಯಾನಿನ ಸೆಡ್ಯೂಸ್ ಮಾಡಿ ಕಿಸ್ ಮಾಡಿದ ನಂತರ ಮೆಲ್ಲೆ ಡ್ಯಾನಿನ ಆ ಬೆಡ್ ಅಲ್ಲಿ ಲಾಕ್ ಮಾಡ್ತಾಳೆ. ಹಾಗೆ ಲಾಕ್ ಮಾಡಿದ ನಂತರ ನಮ್ಮ ಆಲಿಸ್ ಅವನೊಂದಿಗೆ ಇಷ್ಟೆಲ್ಲ ಮಾಡಿದಂತಹ ನಿನ್ನ ನಂಬುವಷ್ಟು ಲೂಸ್ ನಾನಲ್ಲ ಅಂತ ಹೇಳಿ ಬೇಗ ರೂಮಿಂದ ಹೊರಗೆ ಬರ್ತಾಳೆ. ಆದರೆ ಆಲಿಸ್ ನ ಬ್ಯಾಡ್ ಲಕ್ ಅಂತ ಹೇಳಬಹುದು.
ಫ್ರಂಟ್ ಡೋರ್ ಲಾಕ್ ಆಗಿರುತ್ತೆ. ಅದೇ ರೂಮ್ ಅಲ್ಲಿ ಫೋನ್ ಇರೋದನ್ನ ಕಂಡು ಬೇಗ ಪೊಲೀಸ್ಗೆ ಫೋನ್ ಮಾಡಿ ನನ್ನ ಕಿಡ್ನಾಪ್ ಮಾಡಿದ್ದಾರೆ, ನಾನಿರುವಂತಹ ಜಾಗ ಯಾವುದೆಂದು ನನಗೆ ಗೊತ್ತಿಲ್ಲ, ಪ್ಲೀಸ್ ದಯವಿಟ್ಟು ಆದಷ್ಟು ಬೇಗ ನನ್ನ ಇಲ್ಲಿಂದ ಕಾಪಾಡಿ ಅಂತ ಹೇಳಿ ಫೋನ್ ನ ಕಟ್ ಮಾಡಿದ ನಂತರ ನೇರವಾಗಿ ರೂಮ್ಗೆ ಬಂದು ಕೀ ಎಲ್ಲಿದೆ ಅಂತ ಡ್ಯಾನಿಯೊಂದಿಗೆ ಕೇಳಿದಾಗ ಅದು ನಿನ್ನ ಜಾಕೆಟ್ ಎಲ್ಲಿದೆ ಅಂತ ಹೇಳ್ತಾನೆ. ಅವಳದನ್ನ ತೆಗೆಯುವಷ್ಟರಲ್ಲಿ ನಮ್ಮ ಡ್ಯಾನಿ ಮಿಂಚಿನ ವೇಗದಲ್ಲಿ ಹಾರಿ ಬಂದು ಆಲಿಸ್ ನ ಅಟ್ಯಾಕ್ ಮಾಡಿ ಆ ಗನ್ನ ತೆಗೆದು ಆಲಿಸ್ ನ ತನ್ನ ಕಾಲಿಂದ ಲಾಕ್ ಮಾಡಿ ಆ ಕೀನ ಕೇಳ್ತಾನೆ. ಡ್ಯಾನಿಯ ಈ ಪರ್ಫಾರ್ಮೆನ್ಸ್ ನೋಡಿ ನಮ್ಮ ಆಲಿಸ್ ಶಾಕ್ ಆಗಿ ನಿಂತಿರ್ತಾಳೆ. ಹಾಗೆ ಬೇಗ ಅವಳದನ್ನ ಡ್ಯಾನಿಗೆ ಕೊಡ್ತಾಳೆ. ಕೀ ಸಿಕ್ಕಿದ ಮೇಲೆ ನಮ್ಮ ಡ್ಯಾನಿ ಸ್ವಲ್ಪನೂ ಮನಸಾಕ್ಷಿ ಇಲ್ಲದೆ ಪ್ರೀತಿಸಿದವಳನ್ನ ಬಹಳ ಕ್ರೂರವಾಗಿ ತನ್ನ ಕಾಲಿಂದ ಕತ್ತು ಹಿಸುಕಿ ಜ್ಞಾನ ತಪ್ಪಿಸುತ್ತಾನೆ. ಹಾಗೆ ಬೇಗ ನಮ್ಮ ಡ್ಯಾನಿ ಕ್ಲಾಸೆಟ್ ಅಲ್ಲಿ ವಾಮಿಟ್ ಮಾಡ್ತಾನೆ. ವಾಮಿಟ್ ಮಾಡುವಾಗ ಆ ಬುಲೆಟ್ ಕೆಳಗೆ ಬೀಳುತ್ತೆ. ಅವನದನ್ನ ನೋಡಿ ಲೂಸ್ ನ ಹಾಗೆ ನಗಾಡ್ತಾ ಅಳ್ತಾ ಆ ಬುಲೆಟ್ ನ ಪುನಃ ನುಂಗ್ತಾನೆ. ಅದೇ ಸಮಯ ಹೊರ ಹೋದಂತಹ ವಿಕ್ ಬರ್ತಾನೆ. ಅವಳಪ್ಪ ಆ ದುಡ್ಡನ್ನ ಹಿಡಿದು ಆ ಜಾಗದಲ್ಲಿ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಆಲಿಸ್ ನ ಒಂದು ವೇರ್ ಹೌಸ್ ಗೆ ಶಿಫ್ಟ್ ಮಾಡ್ಲಿಕ್ಕೆ ಆಲಿಸ್ ನ ಹತ್ತಿರ ಬಂದಂತಹ ವಿಕ್ ಗೆ ಆಲಿಸ್ ಗೆ ಎಚ್ಚರ ಇಲ್ಲ ಎಂಬ ವಿಷಯ ಗೊತ್ತಾಗುತ್ತೆ. ವಿಕ್ ಕೇಳಿದಂತಹ ಪ್ರಶ್ನೆಗಳಿಗೆ ನಮ್ಮ ಡ್ಯಾನಿ ಏನೂ ಗೊತ್ತಿಲ್ಲದ ಹಾಗೆ ಉತ್ತರಿಸುತ್ತಾನೆ. ಹಾಗೆ ನಮ್ಮ ವಿಕ್ ಸ್ವಲ್ಪ ಅಮೋನಿಯಾ ಆಲಿಸ್ ನ ಮೂಗತ್ತಿರ ಇಟ್ಟಾಗ ಅವಳಿಗೆ ಎಚ್ಚರ ಆಗುತ್ತೆ. ಹಾಗೆ ಅವಳೊಂದಿಗೆ ಕೋಪದಿಂದ ಕಿರುಚುವಾಗ ನಮ್ಮ ಡ್ಯಾನಿ ವಿಕ್ ನ ಸಮಾಧಾನಿಸುತ್ತಾನೆ. ಹಾಗೆ ನಮ್ಮ ಡ್ಯಾನಿ ಆ ವ್ಯಾನ್ ನ ಸರಿ ಮಾಡೋದಕ್ಕೆ ಹೊರಗೆ ಹೋದ ಅದೇ ಸಮಯ ನಮ್ಮ ವಿಕ್ ಅವಳ ಹತ್ತಿರ ಬಂದು ಬಾಯಿ ಕಟ್ಟುತ್ತಿರುವಾಗ ಆ ಫೋನ್ ಕೆಳಗೆ ಬೀಳುತ್ತೆ. ಅವನದನ್ನ ತೆಗೆದು ಇದೇಗೆ ನಿನಗೆ ಸಿಕ್ತು ಅಂತ ಕೇಳಿ ಅವಳ ಕುತ್ತಿಗೆ ಹಿಸುಕಿ ಯಾರಿಗೆ ಫೋನ್ ಮಾಡಿದ್ದು ಅಂತ ನೋಡಿದಾಗ ಆಲಿಸ್ ಪೊಲೀಸ್ಗೆ ಫೋನ್ ಮಾಡಿದ ವಿಷಯ ಅವನಿಗೆ ಗೊತ್ತಾಗುತ್ತೆ. ಇದನ್ನ ಕಂಡು ಕೋಪ ಸಹಿಸೋದಕ್ಕಾಗದೆ ಅವಳ ಮೈ ಮೇಲೆ ಹತ್ತಿ ಕೂತು ರಪ್ ರಪ್ ಅಂತ ಕೆನ್ನೆಗೆ ಬಾರಿಸುತ್ತಾನೆ. ಹಾಗೆ ಬಾರಿಸಿದ ನಂತರ ತನ್ನ ಕೈಯಲ್ಲಿದ್ದಂತಹ ಕತ್ತಿನ ಹೊರಗೆ ತೆಗಿತಾನೆ. ಇದನ್ನ ಕಂಡಂತಹ ನಮ್ಮ ಆಲಿಸ್ ಹೆದರಿ ಜೋರಾಗಿ ಡ್ಯಾನಿ ಡ್ಯಾನಿ ಅಂತ ಜೋರಾಗಿ ಕಿರುಚೋದಕ್ಕೆ ಶುರು ಮಾಡ್ತಾಳೆ. ಇದನ್ನ ಕೇಳಿದಂತಹ ನಮ್ಮ ವಿಕ್ಗೆ ಶಾಕ್ ಆಗುತ್ತೆ. ಡ್ಯಾನಿಯ ಹೆಸರು ನಿನಗೆ ಹೇಗೆ ಗೊತ್ತು ಅಂತ ಕೇಳಿ ನಿಮ್ಮಿಬ್ಬರ ನಡುವೆ ಏನಾದರೊಂದು ಸಂಬಂಧ ಇದೆಯಾ ಅಂತ ಕೇಳಿದಾಗ ನಮ್ಮ ಆಲಿಸ್ ಫಸ್ಟ್ ಅವನೊಂದಿಗೆ ಸುಳ್ಳು ಹೇಳ್ತಾಳೆ. ಹಾಗೆ ನಮ್ಮ ವಿಕ್ ಆ ಗೋಡೆ ಹತ್ತಿರ ಬಂದಾಗ ಅಲ್ಲಿ ಬುಲೆಟ್ ಇಂದ ಉಂಟಾದಂತಹ ಆ ಹೋಲ್ನ ನೋಡ್ತಾನೆ. ಇಲ್ಲೇನೋ ತಪ್ಪು ನಡೀತಿದೆ ಅಂತ ಬೇಗ ಆಕ್ಟಿವ್ ಆಗಿ ಅವಳ ಹತ್ತಿರ ಬಂದು ಬೆದರಿಸಿ ಕಾರ್ಯ ಕೇಳ್ತಾನೆ. ಎಲ್ಲಾ ಸತ್ಯ ತಿಳಿದು ಬೇಜಾರಿಂದ ಹೋಗ್ತಿರುವಾಗ ಬೇಕಿದ್ದರೆ ನಿನಗೂ ಅವನನ್ನ ಚೀಟ್ ಮಾಡಬಹುದು ವಿಕ್ ಎಂದು ಆಲಿಸ್ ಅವನೊಂದಿಗೆ ಹೇಳ್ತಾಳೆ. ಹಾಗೆ ಸ್ವಲ್ಪ ಸಮಯದ ನಂತರ ಡ್ಯಾನಿ ಬಂದಾಗ ವಿಕ್ ಅವನೊಂದಿಗೆ ಡ್ಯಾನಿ ಯಾಕೆ ನೀನು ಆಲಿಸ್ ನ ಕಿಡ್ನಾಪ್ ಮಾಡೋಣ ಅಂತ ಹೇಳಿದ್ದು ಅಂತ ಕೇಳಿದಾಗ ಅವಳ ಕುರಿತು ನ್ಯೂಸ್ ಪೇಪರ್ ಅಲ್ಲಿ ಕಂಡ ಕಾರಣ ಹೇಳಿದ್ದು, ಈಗ ಏನಾಯ್ತು, ಆಲಿಸ್ ನಿನ್ನೊಂದಿಗೆ ಏನಾದ್ರೂ ಹೇಳಿದ್ಲಾ ಎಂದು ಕೇಳಿದಾಗ ಅವಳು ನನ್ನೊಂದಿಗೆ ಇಲ್ಲಿ ತನಕ ಏನೂ ಹೇಳಿಲ್ಲ, ಆದರೆ ಆಲಿಸ್ ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡ್ತಿದ್ದಾಳೆ ಅಂತ ಹೇಳಿ ಬೇಜಾರಿಂದ ಕೋಪದಿಂದ ನಮ್ಮ ವಿಕ್ ಡ್ಯಾನಿ ಹತ್ತಿರ ಬಂದು ಗಣ್ಣ ಹಿಡಿದು ನನ್ನ ಮುಖ ನೋಡಿ ಒಂದು ಸಲ I love you ಅಂತ ಹೇಳು ಅಂದಾಗ ನಮ್ಮ ಡ್ಯಾನಿ ಹೆದರುತ್ತಾ I love you ಅಂತ ಹೇಳ್ತಾನೆ. ಹಾಗೆ ಅವರಿಬ್ಬರು ರೂಮ್ಗೆ ಬಂದು ಆಲಿಸ್ ನ ಜ್ಞಾನ ತಪ್ಪಿಸಿ ಬೆಡ್ಶೀಟ್ ಅಲ್ಲಿ ಅವಳನ್ನ ಕವರ್ ಮಾಡಿ ಅವಳನ್ನ ವ್ಯಾನ್ಗೆ ಹಾಕಿ ಬೇಗ ಆ ವೇರ್ ಹೌಸ್ಗೆ ಸ್ಪೀಡ್ ಆಗಿ ಬಂದು ಅಲ್ಲಿರುವಂತಹ ಒಂದು ರೂಮ್ ಅಲ್ಲಿ ಅವಳನ್ನ ಕಟ್ಟಿ ಹಾಕಿದ ನಂತರ ನನ್ನೊಂದಿಗೆ ಬಾ ಎಂದು ವಿಕ್ಕಿ ಡ್ಯಾನ್ನ ಕರೀತಾನೆ. ಪ್ಲಾನ್ ಚೇಂಜ್ ಆಗಿದ ಕಾರಣ ನಮ್ಮ ಡ್ಯಾನಿ ಬರಲ್ಲ ಅಂದಾಗ ನಮ್ಮ ವಿಕ್ ಡ್ಯಾನಿನ ಕನ್ವಿನ್ಸ್ ಮಾಡ್ತಾನೆ. ಕೊನೆಗೆ ನಮ್ಮ ಡ್ಯಾನಿ ಓಕೆ ಅಂತ ಹೇಳಿ ಅವರಿಬ್ಬರು ಒಟ್ಟಿಗೆ ಒಂದು ಭಯಾನಕವಾದಂತಹ ಕಾಡಿಗೆ ಬಂದು ನಮ್ಮ ವಿಕ್ ಡ್ಯಾನಿನ ಹಿಡಿದು ಕೂರಿಸಿ ಒಂದು ಜಾಗ ತೋರಿಸಿ, ಡ್ಯಾನಿ ಆ ಸ್ಪಾಟ್ ಅಲ್ಲಿ ದುಡ್ಡು ಇಡೋದಕ್ಕೆ ಹೇಳಿದ್ದು, ನೀನಲ್ಲಿಗೆ ಹೋಗಿ ಅದನ್ನ ತೆಗೆದು ಬಾ ಅಂತ ಹೇಳಿದಾಗ ನಮ್ಮ ಡ್ಯಾನಿ ನೇರವಾಗಿ ಅದನ್ನ ತೆಗೆಯೋದಕ್ಕೆ ಆ ಸ್ಪಾಟ್ಗೆ ಬರ್ತಾನೆ. ಬಂದು ನೋಡುವಾಗ ಅದಲ್ಲಿರೋದಿಲ್ಲ. ಪ್ಲಾನ್ ಚೇಂಜ್ ಆಯ್ತೆಂಬ ಶಾಕ್ ಅಲ್ಲಿ ತಿರುಗಿ ನೋಡುವಾಗ ನಮ್ಮ ವಿಕ್ ಗನ್ನ ಹಿಡಿದು ನಿಂತಿರೋದನ್ನ ಕಂಡು ನಮ್ಮ ಡ್ಯಾನಿ ಹೆದರಿ ಮೆಲ್ಲೆ ಮಂಡಿಯೂರಿ ಕೂರ್ತಾನೆ. ಹಾಗೆ ನಮ್ಮ ಡ್ಯಾನಿ ವಿಕ್ನೊಂದಿಗೆ ಹಳೆ ವಿಷಯಗಳನ್ನ ಹೇಳ್ತಿರುವಾಗ ನಮ್ಮ ವಿಕ್ ಸ್ವಲ್ಪ ಡಿಸ್ಟರ್ಬ್ ಆಗ್ತಾನೆ. ಇದೇ ಚಾನ್ಸ್ ಅಂತ ನಮ್ಮ ಡ್ಯಾನಿ ವಿಕ್ನ ಅಟ್ಯಾಕ್ ಮಾಡಿ ಅಲ್ಲಿಂದ ಓಡಿ ಹೋಗ್ತಾನೆ. ವಿಕ್ ಡ್ಯಾನಿಯ ಹಿಂದೆ ಬಂದು ಟಪ್ ಅಂತ ಶೂಟ್ ಮಾಡ್ತಾನೆ. ಹಾಗೆ ನಮ್ಮ ವಿಕ್ ಡ್ಯಾನಿ ಬಿದ್ದಂತಹ ಜಾಗಕ್ಕೆ ಬಂದು ನೋಡುವಾಗ ಅವನಲ್ಲಿರೋದಿಲ್ಲ. ಡ್ಯಾನಿ ಅಲ್ಲಿರುವಂತಹ ಒಂದು ಮರದ ಹಿಂದೆ ಕೂತಿರ್ತಾನೆ. ಈ ಕಡೆ ಎಚ್ಚರ ಆದಂತಹ ನಮ್ಮ ಆಲಿಸ್ ಅವರಿಬ್ಬರನ್ನ ಹುಡುಕ್ತಾಳೆ. ಅದೇ ಸಮಯ ಡ್ಯಾನಿ ಬರೋದಿಲ್ಲ ಅಂತ ತಿಳಿದು ನಮ್ಮ ವಿಕ್ ಆ ದುಡ್ಡನ್ನ ತನ್ನ ಕಾರಲ್ಲಿಟ್ಟು ಆ ವ್ಯಾನ್ಗೆ ಬೆಂಕಿ ಹಾಕ್ತಾನೆ. ಹಾಗೆ ನೇರವಾಗಿ ನಮ್ಮ ವಿಕ್ ಫೇಸ್ ನ ಕವರ್ ಮಾಡಿ ಅವಳ ಹತ್ತಿರ ಬಂದು ಅವಳನ್ನ ಜ್ಞಾನ ತಪ್ಪಿಸೋದಕ್ಕೆ ಮೆಡಿಸನ್ ನ ಇಂಜೆಕ್ಟ್ ಮಾಡುವಷ್ಟರಲ್ಲಿ ನಮ್ಮ ಡ್ಯಾನಿ ಹಿಂದೆಯಿಂದ ಬಂದು ನಮ್ಮ ವಿಕ್ ನ ಅಟ್ಯಾಕ್ ಮಾಡ್ತಾನೆ. ಹಾಗೆ ಕೆಳಗೆ ಬಿದ್ದಂತಹ ಗನ್ನ ತೆಗೆದು ಆಲಿಸ್ ನ ಹಗ್ಗ ಬಿಚ್ಚಾಕ್ತಾನೆ. ಹಾಗೆ ಬಿಚ್ಚಿದ ನಂತರ ನೇರವಾಗಿ ವಿಕ್ ಹತ್ತಿರ ಬರ್ತಾನೆ. ವಿಕ್ಗೆ ಡ್ಯಾನಿನ ಕಂಡು ತುಂಬಾ ಬೇಜಾರಾಗ್ತಿರುತ್ತೆ. ಹಾಗೆ ನೋವಿನಿಂದ ಅವರಿಬ್ಬರ ನಡುವೆ ಇರುವಂತಹ ಅಫೈರ್ ನ ಕುರಿತು ಆಲಿಸ್ ನೊಂದಿಗೆ ಹೇಳ್ತಾನೆ. ಇದನ್ನ ಕೇಳಿ ಆಲಿಸ್ಗೆ ತುಂಬಾ ಶಾಕ್ ಆಗುತ್ತೆ. ಡ್ಯಾನಿ, ನಾನಿನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತೇನೆ ಅಂತ ಹೇಳಿ ಮೆಲ್ಲೆ ಮೆಲ್ಲೆ ವಿಕ್ ಅವನ ಹತ್ತಿರ ಬರ್ತಿರುವಾಗ ಟಪ್ ಅಂತ ನಮ್ಮ ಡ್ಯಾನಿ ವಿಕ್ ನ ಶೂಟ್ ಮಾಡ್ತಾನೆ. ಹಾಗೆ ಪಾಪ ನಮ್ಮ ವಿಕ್ ಕೆಳಗೆ ಬೀಳ್ತಾನೆ. ಕೆಳಗೆ ಬಿದ್ದಿರುವಂತಹ ತನ್ನ ಲವರ್ ನ ನೋಡಿ ಬೇಜಾರಿಂದ ಕೀನ ತೆಗೆದು ಆಲಿಸ್ ನ ನೋಡಿ ನಗಾಡ್ತಾ ಚೀಟ್ ಮಾಡಿದ್ದ ಕಾರಣ ಅವನಲ್ಲಿಂದ ಎಸ್ಕೇಪ್ ಆಗ್ತಾನೆ. ನಮ್ಮ ವಿಕ್ ಸತ್ತಿರೋದಿಲ್ಲ, ಅರ್ಧ ಜೀವ ಬಾಕಿ ಇರುತ್ತೆ. ಪಾಪ ನಮ್ಮ ವಿಕ್ ತನ್ನ ಕೊನೆಗಳಿಗೆಯಲ್ಲಿ ಆಲಿಸ್ಗೆ ಕೀನ ಕೊಟ್ಟು ಹೆಲ್ಪ್ ನ ಮಾಡ್ತಾನೆ. ಹಾಗೆ ಕೀ ಕೊಟ್ಟ ನಂತರ ಆಲಿಸ್ ಬೇಗ ನೀನಿಲ್ಲಿಂದ ಎಸ್ಕೇಪ್ ಆಗು ಅಂತ ಹೇಳ್ತಿರ್ತಾನೆ. ಈ ಕಡೆ ನಮ್ಮ ಡ್ಯಾನಿ ಆ ದುಡ್ಡಿದ್ದಂತಹ ಕಾರನ್ನ ಸ್ಪೀಡ್ ಆಗಿ ಓಡಿಸ್ತಿರುತ್ತಾನೆ. ಆಲಿಸ್ ಕಷ್ಟಪಟ್ಟು ಲಾಕ್ ನ ಬಿಚ್ಚಿ ಆ ವೇರ್ ಹೌಸ್ ಇಂದ ಹೊರಗೆ ಬರ್ತಾಳೆ. ಹಾಗೆ ಮೆಲ್ಲೆ ಸುತ್ತಮುತ್ತ ನೋಡ್ತಾ ಬರ್ತಿರುವಾಗ ಅಲ್ಲೊಂದು ಕಾರು ನಿಂತಿರುತ್ತೆ. ಅದರೊಳಗೆ ನಮ್ಮ ಡ್ಯಾನಿ ಸತ್ತು ಬಿದ್ದಿರ್ತಾನೆ. ಅವನು ನುಂಗಿದಂತಹ ಆ ಬುಲೆಟ್ ಮೆಲ್ಲೆ ಮೆಲ್ಲೆ ಅವನ ಜೀವ ತೆಗಿತಿರುತ್ತೆ. ಹಾಗೆ ಅವರಿಬ್ಬರ ಕತೆ ಮುಗೀತು. ದುಡ್ಡಿಗೋಸ್ಕರ ಪರಸ್ಪರ ನಂಬಿಕೆ ದ್ರೋಹ ಮಾಡಿದಂತಹ ಅವರಿಬ್ಬರು ಸತ್ತು ಹೋದ್ರು. ಕೊನೆಗೆ ನಮ್ಮ ಆಲಿಸ್ ಆ ದುಡ್ಡನ್ನ ತೆಗೆದುಕೊಂಡು ಅಲ್ಲಿಂದ ಖುಷಿಯಿಂದ ಹೋಗ್ತಿರೋದನ್ನ ತೋರಿಸಿ ಈ ಮೂವಿ ಎಂಡ್ ಆಗುತ್ತೆ. ಹೇಗಿತ್ತು ಮೂವಿ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.